chandan shetty ಹಾಗೂ niveditha gowda ಪರಸ್ಪರ ಒಪ್ಪಿಗೆಯಿಂದ ಡಿವೋರ್ಸ್ ಪಡೆದು ದೂರ ಆಗಿದ್ದಾರೆ. ಒಂದು ವರ್ಷದಿಂದ ಇಬ್ಬರ ನಡುವೆ ಭಿನ್ನಾಭಿಪ್ರಾಯಗಳಿತ್ತು. ಇಬ್ಬರು ಒಪ್ಪಿ ಡಿವೋರ್ಸ್ ಪಡೆಯಲು ಅರ್ಜಿ ಸಲ್ಲಿಸಿದ್ದೆವು. ಒಂದೇ ದಿನದಲ್ಲಿ ಕೋರ್ಟ್ ವಿಚ್ಛೇದನ ನೀಡಿತು ಎಂದು chandan shetty ಹೇಳಿಕೊಂಡಿದ್ದಾರೆ. ಇನ್ನು ರಾಪರ್ ಆಗಿ ಗುರುತಿಸಿಕೊಂಡಿದ್ದ chandan shetty ಬಳಿಕ ಸಂಗೀತ ನಿರ್ದೇಶಕರಾದರು. ಇದೀಗ ಹೀರೋ ಆಗಿ ಅದೃಷ್ಟ ಪರೀಕ್ಷೆಗಿಳಿದಿದ್ದಾರೆ. ನಿವೇದಿತಾ ಜೊತೆಗೆ ಕ್ಯಾಂಡಿ ಕ್ರಶ್ ಎನ್ನುವ ಚಿತ್ರದಲ್ಲಿ ಒಟ್ಟಿಗೆ ನಟಿಸುತ್ತಿದ್ದಾರೆ. ಮತ್ತೆರಡು ಸಿನಿಮಾಗಳ ಚಿತ್ರೀಕರಣ ನಡೆಯುತ್ತಿದೆ. ಇನ್ನು ಸುದ್ದಿಗೋಷ್ಠಿ ನಡೆಸಿ ತಮ್ಮಿಬ್ಬರ ಡಿವೋರ್ಸ್ ಹಾಗೂ ಗಾಸಿಪ್ ಬಗ್ಗೆ ಇಬ್ಬರು ಮಾತನಾಡಿದ್ದರು. ಇತ್ತೀಚೆಗೆ ಕೆಲ ಸಂದರ್ಶನಗಳಲ್ಲಿ ಮಾತನಾಡಿ chandan shetty ವಿಚ್ಛೇದನಕ್ಕೆ ಕಾರಣ ಏನು, ಯಾಕೆ ಅಂತಹ ಕಠಿಣ ಕೈ ನಿರ್ಧಾರ ಕೈಗೊಂಡಿದ್ದು ಎಂದು ವಿವರಿಸಿದ್ದಾರೆ. ಇನ್ನು ಸಂದರ್ಶನದಲ್ಲಿ ಸಾಕಷ್ಟು ವಿಚಾರಗಳನ್ನು ಹಂಚಿಕೊಂಡಿದ್ದಾರೆ. ಇನ್ನು ಎರಡನೇ ಮದುವೆ ಆಗುವ ಬಗ್ಗೆ ಸುಳಿವು ನೀಡಿದ್ದಾರೆ. ಹೌದು, ವಿಚ್ಛೇದನ ಅನ್ನುವುದು ಅಷ್ಟು ಸುಲಭವಾಗಿ ತೆಗೆದುಕೊಳ್ಳುವ ನಿರ್ಧಾರ ಅಲ್ಲ. ಸಾಕಷ್ಟು ಯೋಚನೆ ಮಾಡಿ ಒಂದು ತಿಂಗಳಲ್ಲಿ ನಿರ್ಧಾರ ತೆಗೆದುಕೊಳ್ಳುವುದಲ್ಲ. ಇಬ್ಬರು ಹೊಂದಾಣಿಕೆ ಮಾಡಿಕೊಂಡು ಬದುಕಲು ಸಾಧ್ಯವೇ ಇಲ್ಲ ಎಂದಾಗ, ಮನಃಶಾಂತಿಯೇ ಇಲ್ಲ ಎಂದಾಗ ದೂರವಾಗುವುದು ಬಹಳ ಒಳ್ಳೆಯದು. ಯಾರು ಏನು ಎನ್ನುತ್ತಾರೆ ಎನ್ನುವುದನ್ನು ಬಿಟ್ಟು ಬಿಡಬೇಕು. ನಮ್ಮ ಮನಃಶಾಂತಿ ನಮಗೆ ಮುಖ್ಯ ಎಂದು chandan shetty ಹೇಳಿದ್ದಾರೆ. ಇನ್ನು ಪೋಷಕರಿಗೆ ಮಕ್ಕಳು ಚೆನ್ನಾಗಿರಬೇಕು ಎನ್ನುವ ಆಸೆ ಇರುತ್ತೆ. ಮದುವೆ ಆಗಿರಲಿ, ಮದುವೆ ಆಗಿ ದೂರವಾಗುವುದೇ ಇರಲಿ, ಒಟ್ನಲ್ಲಿ ಅವರು ಖುಷಿಯಾಗಿದ್ದಾರಾ ಎನ್ನುವುದೇ ಪೋಷಕರಿಗೆ ಮುಖ್ಯ. ನಮ್ಮ ಹಾಗೂ ನೀವು ಪೋಷಕರಿಗೂ ಅಷ್ಟೇ. ಇಬ್ಬರು ಒಟ್ಟಿಗೆ ಖುಷಿಯಾಗಿ ಇಲ್ಲ, ಮನಸ್ಥಿತಿಗಳು ಸರಿ ಇಲ್ಲ, ಭಿನ್ನಾಭಿಪ್ರಾಯ, ಜಗಳ ಎಂದಾಗ ಬಿಟ್ ಬೇಡ ಬಿಟ್ಬಿಡಿ, ಇಬ್ಬರು ದೂರ ಆದರೆ ಖುಷಿಯಾಗಿರ್ತೀವಿ ಅಂದ್ರೆ ಆಗಿ ಎಂದು ಮೆಂಟಲ್ ಫಿಕ್ಸ್ ಆಗಿದ್ದರು. ಆದರೂ ಅವರ ಮನಸ್ಸಿಗೆ ಕಷ್ಟ ಆಗಿರುತ್ತದೆ, ನಮ್ಮ ಮುಂದೆ ತೋರಿಸಿಕೊಂಡಿರಲ್ಲ ಎಂದಿದ್ದಾರೆ. ಇನ್ನು ಮತ್ತೊಂದು ಮದುವೆ ಮಾಡ್ತೀವಿ ಎಂದು ಹೇಳುತ್ತಿರುತ್ತಾರೆ. ಅದು ಮಾಮೂಲಿ ಡೈಲಾಗ್. ಸದ್ಯಕ್ಕೆ ಮತ್ತೊಂದು ಮದುವೆ ಪ್ಲಾನ್ ಇಲ್ಲ. ಏನ್ ಕಾರ್ ತಗೊಂಡಾಗ ಈ ಕಾರ್ ಮಾರಿ ಇನ್ನೊಂದು ಕಾರ್ ತಗೋತೀನಿ ಅನ್ನೋಕ್ಕಾಗಲ್ಲ. ಅದಕ್ಕೆ ಸಮಯ ಬೇಕು. ಸಾಧನೆ ಕಡೆ ಗಮನ ಹರಿಸಬೇಕು. ನಾನು ಕಂಬ್ಯಾಕ್ ಮಾಡಬೇಕು, ನನ್ನ ಕತೆ ಮುಗೀತು ಅಂತೆಲ್ಲ ಕೆಲವರು ಅಂದುಕೊಂಡಿದ್ದಾರೆ. ನಾನು ಕಂಬ್ಯಾಕ್ ಮಾಡಬೇಕು, ಮಾಡ್ತೀನಿ, ನಾವಿಬ್ಬರು ಮತ್ತೆ ಒಂದಾಗುತ್ತಿದ್ದೇವೆ ಎಂದು ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲ ಪೋಸ್ಟ್ಗಳು ವೈರಲ್ ಆಗುತ್ತಿದೆ. ಅದೆಲ್ಲ ಸುಳ್ಳು, ಸುಖ ಸುಮ್ಮನೆ ಇಂತಹ ಸುದ್ದಿ ಹಬ್ಬಿಸುತ್ತಿದ್ದಾರೆ. ಕೆಲವರು ಈ ಬಗ್ಗೆ ನನಗೆ ಕರೆ ಮಾಡಿ ಕೇಳ್ತಿದ್ದಾರೆ. ಸ್ಕ್ರೀನ್ ಶಾಟ್ ಕಳಿಸಿ ಆಪ್ತರು ವಿಚಾರಿಸುತ್ತಿದ್ದಾರೆ. ಅದರ ಮುಗಿದ ಅಧ್ಯಾಯ. ಕಲಾವಿದರ ಜೀವನದಲ್ಲಿ ಎಂಟರ್ಟೈನ್ಮೆಂಟ್ ರೀತಿ ಬಳಸಿಕೊಳ್ಳುತ್ತಿದ್ದಾರೆ ಎಂದು ಚಂದನ್ ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ಕರಿಯರ್ ವಿಚಾರಕ್ಕೆ ಬಂದರೆ ಕಾಟನ್ ಕ್ಯಾಂಡಿ ಎನ್ನುವ ಹೊಸ ರ್ಯಾಪ್ ಸಾಂಗ್ ಸಿದ್ಧಪಡಿಸುತ್ತಿರುವುದಾಗಿ ಚಂದನ್ ಹೇಳಿದ್ದಾರೆ. ಖಾಲಿ ಖಾಲಿ ಎನ್ನುವ ಮತ್ತೊಂದು ಸಾಂಗ್ ಮಾಡಿದ್ದೀನಿ, ನನ್ನ ಜೀವನದಲ್ಲಿ ನಡೆದ ಘಟನೆಗಳನ್ನು ಸೇರಿಸಿ ಸಾಹಿತ್ಯ ಬರೆದಿದ್ದೀನಿ ಎಂದಿದ್ದಾರೆ. ಹೌದು ವೀಕ್ಷಕರೇ, ಹಾಗಾದ್ರೆ ಈ ವಿಡಿಯೋ ಇಷ್ಟ ಗಮನಿಸಿದ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ.